ಆಯಿತಾ? ಹಂಗಾಗಿ ನಿಮ್ಮ ಸಿನಿಮಾ ಬಗ್ಗೆ ಮಾತಾಡ್ತಾ ಹೋದರೆ ಮಾತಾಡ್ತಾ ಮಾತಾಡ್ತಾನೇ ಇರಬೇಕು ಅನಿಸುತ್ತೆ. ಸರಿ, ನೀವು ಎಲ್ಲಿ ಟ್ರೈನ್ ಆಗಿದ್ದು ಆ್ಯಕ್ಟಿಂಗ್ ವಿಷಯದಲ್ಲಿ?
ಸರ್, ನಾನು ಒಂದಷ್ಟು ಶಾರ್ಟ್ ಫಿಲ್ಮ್ಸ್ ಮಾಡಿದ್ದೆ ಸರ್.
ಓಕೆ,
ಒಂದು ಆ್ಯಕ್ಚುಲಿ ಒಂದಷ್ಟು ವರ್ಷ ನಾನು ಇಲ್ಲಿ ಗಾಂಧಿನಗರದಲ್ಲಿ ಓಡಾಡಿದೆ ಒಂದಷ್ಟು ಅವಕಾಶಗಳಿಗೋಸ್ಕರ, ಸಿಕ್ಕಿಲ್ಲ.
ವೆರಿ ಗುಡ್. ಹಾಂ ಹಾಂ,
ನನ್ನ ಫ್ರೆಂಡ್ ಒಬ್ಬ ಅಲ್ಲಿ ಹೈದರಾಬಾದಲ್ಲಿ ಒಂದು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಅವಕಾಶ ಇದೆ, ಬರ್ತೀಯ ಅಂತ ಕರೆದು.
ತಪ್ಪು ತಿಳ್ಕೊಬೇಡ, ನಾನು ನಿನ್ನ ಹೊಗಳಕ್ಕೂ ಮಾತಾಡಲ್ಲ ಅಥವಾ ಮೀಡಿಯಾ ಮುಂದೆ ಮಾತಾಡ್ತಾ ಇದ್ದೀನಿ ಅಂತಲ್ಲ. ಒಬ್ಬ ಕಂಪ್ಲೀಟ್ ಏನು ಹೇಳ್ತಾರಪ್ಪ, ಮೆಚ್ಯೂರ್ಡ್ ಆ್ಯಕ್ಟ್ರು ನಾನು ನಿನ್ನಲ್ಲಿ ನೋಡಿದೆ.
ವಾ,
ಆ್ಯಸ್ it is ನಿಮ್ಮ ಬಗ್ಗೆ ನೀವೆಲ್ಲ ಆ್ಯಕ್ಟಿಂಗ್ ಕಲ್ತ್ರಿ?
ಕಲ್ತಿಲ್ಲ ಸರ್ ನಾನು.
ನಾನು ಕೇಳಿದೆ ಇವ್ರನ್ನ, ಅಲ್ಲಪ್ಪ ಎಲ್ಲೇನು ಆ್ಯಕ್ಟಿಂಗ್ ಗಿಕ್ಟಿಂಗ್ ಕಲ್ತ್ರಿ ಇವರು, ಹೆಂಗೆ ಬಂತು ಅದು ಆ್ಯಕ್ಟ್ ಮಾಡೋದು?
ಸರ್, ಆ್ಯಕ್ಚುಲಿ ನನಗೆ ಇವರು ಅಂಜನ್ ಇವರೆಲ್ಲ ಫ್ರೆಂಡ್ಸ್ ಸರ್, ನಮ್ಮನ್ನ 10 ಇಯರ್ಸಿಂದ. ಸೊ ಫ್ರೆಂಡ್ಸ್ ಮಾಡ್ತಿದ್ದಾರೆ ಅಂದ ತಕ್ಷಣ ನನ್ನನ್ನು ಕರೆದು ಲೈಕ್ ನಿನ್ನೆ ಹೀರೋಯಿನ್ ಅನ್ಕೊಂತಾ ಇದೀವಿ, ಒಂದು ಆಡಿಷನ್ ಕೊಡು ಅಂದ ತಕ್ಷಣ.
ಓಕೆ ಓಕೆ. ಆಮೇಲೆ I ಅಪ್ರಿಷಿಯೇಟ್ you ಒಂದು ವಿಷಯದಲ್ಲಿ. ಯಾವಾಗ ಗೊತ್ತಾ, ಸ್ಪೆಷಲಿ ನಿಮ್ಮ ಅಜ್ಜಿ ತೀರೋಗಿರ್ತಾರೆ ಗೊತ್ತಾ, ಅವಾಗ ನಿಂತಿರ್ತೀರ ವಿತೌಟ್ ಮೇಕಪ್ಪಲ್ಲಿ, ಅದು ಯಾರಿಗೂ ದಮ್ಮಿಲ್ಲ.
ಹೌದು ಸರ್. ಹೌದು ಸರ್. ಹೌದು ಸರ್.
ನಿಜವಾಗ್ಲೂ ಖುಷಿ ಆಯ್ತು ನನಗದು.
ಹೌದು ಸರ್.
ಕರೆಕ್ಟ್.
ಹೌದು ಹೌದು ಹೌದು
ಕರೆಕ್ಟಾ?
ಹೌದು.
ಸರ್, ಏನೆಲ್ಲ ಅಬ್ಸರ್ವ್ ಮಾಡ್ತೀರಾ ಸರ್ ನಿಜವಾಗ್ಲೂ.
ನನಗೆ
Thank you sir.
ನಮ್ಗೆ ಆಗ್ಲಿಂದ ನಾವು ವಾವ್ ಅಂತ ಸಿನಿಮಾ ಬಗ್ಗೆ.
ನಾವು ಅವಾಗ್ಲೇ ಅದನ್ನೇ ಡಿಸ್ಕಸ್ ಮಾಡ್ತಾ ಇದ್ವಿ.
ನಾನು ಅದನ್ನೇ ಹೇಳಿದೆ, ಒಂದೊಂದು ಕ್ಯಾರೆಕ್ಟರ್ನು ಅಷ್ಟು ವಿಶ್ಲೇಷಿಸಿ ಅವರು ಹೇಳ್ತಾ ಇದ್ದಾರೆ ಅಂದರೆ ಆ ವಿಶ್ಲೇಷಣೆಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್.
ಅಂದ್ರೆ ಹ್ಮ್.
ಅವರು ಅಷ್ಟು ಒಂದೊಂದು ಕ್ಯಾರೆಕ್ಟರ್ನು ಇದು ಮಾಡಿದ್ದಾರೆ ಅಂದರೆ ಸಿನಿಮಾನ ಅವ್ರು ಎಷ್ಟು ಇಷ್ಟಪಟ್ಟಿದ್ದಾರೆ, ಲವ್ ರೆಡ್ಡಿ ಸಿನಿಮಾನ ದುನಿಯಾ ವಿಜಯ್ ಅವರು ಎಷ್ಟು ಇಷ್ಟಪಟ್ಟರೆ ಅನ್ನೋದು ಆ ಒಂದೊಂದು ಕ್ಯಾರೆಕ್ಟರ್ನು ವಿಂಗಡಿಸಿ, ನೀನು ಹಿಂಗೆ ಮಾಡಿದ್ಯಾ, ನೀನು ಇಂಥ ಕ್ಯಾರೆಕ್ಟರು ಇಂಥ, ಎಷ್ಟು ಅಬ್ಸರ್ವೇಷನ್ ಸರ್ ನಿಮ್ಮದು?
ಕರೆಕ್ಟಾ?
ಸರ್, ಒಂದು 15 ನಿಮಿಷ ಒಂದು 20 ನಿಮಿಷ ಮಾತಾಡುತ್ತಾರೆ ಮೋಸ್ಟ್ಲಿ.
ಇಲ್ಲ, ಮುಗಿಸ್ಬಿಡ್ತೀನಿ ಅಲ್ಲ. Let me tell you anything.
ಆಗ್ಲಿಂದ ಅಂದ್ರೆ ನೀವೇ ಮಾತಾಡಿ, ಸಿನಿಮಾ ಬಗ್ಗೆ ಮಾತಾಡ್ತಿದ್ದೀರಾ,
ಕರೆಕ್ಟಾ?
ಹೌದು ಸರ್.
ಕರೆಕ್ಟಾ?
ಹೌದು ಸರ್, ವಿತೌಟ್ ಮೇಕಪ್.
ಅದೇ ಖುಷಿ.
ವಿತೌಟ್ ಮೇಕಪ್ ಅಜ್ಜಿ ತೀರ್ಕೊಂಬಿಟ್ಟಿರ್ತಾರೆ, ಹೀರೋ ಓಡ್ ಬರ್ತಾರೆ.
ಹೌದು ಸರ್. ಹೌದು ಸರ್.
ನಾನು ನೋಡಿದೆ ಹಿಂಗೆ, ಶಬಾಷ್ ನೋಡಪ್ಪ, ಎಲ್ಲಿ ನಾನು ನಾನಾಗೆ ನಿಂತ್ಕೋತೀನೋ ಅಲ್ಲಿ ನಾನಾಗೇ ಉಳ್ಕೋತೀನಿ, ಎಲ್ಲಿ ನಾನು ಆರ್ಟಿಫಿಷಿಯಲ್ ಆಗಿರ್ತೀನೋ ಅಲ್ಲಿ ಆರ್ಟಿಫಿಷಿಯಲ್ ಆಗೇ ಇರ್ತೀನಿ. ಸೊ ಆ ವಿಷಯದಲ್ಲಿ it's a great, wonderful, great.
Thank you sir. Thank you. Thank you sir.
ಯಾವತ್ತೂ ಎದುರುಬೇಡಪ್ಪ, ನೀನು ವಿತೌಟ್ ಮೇಕಪ್ ನಿಂತ್ಕೊಂಬಂದು ಆರಾಮಾಗಿ ವಿತೌಟ್ ಮೇಕಪ್ ಎಲ್ಲ ಆ್ಯಕ್ಟ್ ಮಾಡಬೇಕು. ನಾನು ಬೇಕಾಗಿರೋದು ಆ್ಯಕ್ಟಿಂಗು, ಮೇಕಪ್ ಅಲ್ಲ ಅಂತ ನಿಂತ್ಕೊಂಡು.
ಹೌದು ಸರ್,
ಕರೆಕ್ಟ್
ಖಂಡಿತ ಸರ್, ನಿಂತ್ಕೊಂತೀವಿ sir. Thank you.
Okay, ಅದ್ರ ಬಗ್ಗೆ ನಾನು ವಾವ್ ಅನ್ನಿಸ್ತು ನನಗೆ.
Yes.
ಇದು ರೀ, ಇದು ನಿಜವಾಗ್ಲೂ ಮಾಡಬೇಕಾಗಿರೋದು. ಅದನ್ನು ಯಾರು ಎಲ್ಲಿ ನೀವು ಪ್ಲ್ಯಾನ್ ಮಾಡಿದ್ರು ನನಗೆ I don't know, like but the whole ಸಿಚುವೇಷನಲ್ಲಿ ಆ ಅಜ್ಜಿ ತೀರೋಗಿದೆ, ಅಜ್ಜಿ ತೀರೋಗಿದಾಗ ಕಣ್ಣು ಹೋಗದೆ ಹೀರೋಯಿನ್ ಮೇಲೆ ನಾನು ನೋಡಿದೆ, ಇದು ರೀ ಮೇಕಪ್ ಇಲ್ಲದೆ ಎಷ್ಟು ಚೆನ್ನಾಗಿ ನಿಲ್ಸಿದ್ದಾರೆ. ಆಮೇಲೆ ಅವ್ರಿಗೆ ಮನ್ಸು ಮಾಡಿ ನಿಂತಿದೆಯಲ್ಲ.
ಹೌದು ಸರ್.
ಕರೆಕ್ಟ್.
ಈಗ ಜನರಲಿ ನಾವೇನು ಹೊರಗಡೆ ಬಂದ್ರೆ
ಒಂದ್ ಸಣ್ಣ ಟಚ್ ಅಪ್ ಆದ್ರೂ ತಗೋಬೇಕು ಅಂತಾನೆ ಎಕ್ಸ್ಪೆಕ್ಟ್ ಮಾಡ್ತಾರೆ ಸರ್ ಎಲ್ಲರೂ.
ಹೌದು ಎಕ್ಸ್ಪೆಕ್ಟ್ ಮಾಡ್ತಾರೆ, ಆಯಿತಾ? ಬಟ್ ನೀವು ನಿಂತಿರೋದೇ ಗ್ರೇಟ್ ಅದು. ಅದಕ್ಕೆ ಎಲ್ರಿಗೂ ಇಷ್ಟ ಆಗ್ತಾ ಹೋಗುತ್ತೆ ಸಿನಿಮಾ. ಆಮೇಲೆ ಆಸ್ it ನಿಂದಪ್ಪ, ನಾನು ತುಂಬ ಕಡೆ ನಂಗೆ ನಿನ್ನ ಭಾಷೆ ತುಂಬ ಇಷ್ಟ.
Thank you sir, thank you.
ಆ ಭಾಷೆ, ಆಮೇಲೆ ತುಂಬ ನ್ಯಾಚುರಲ್ ಆಗಿ ಬಿಹೇವ್ ಮಾಡೋದು, ಆಮೇಲೆ ಅದೇ ನೋಡು ಆ ಕಡೆ ನೋಡು ಮದುವೆ ಇದಕ್ಕೆ ಹೋದಾಗ ಫಸ್ಟ್ ಡೇ ಹೆಣ್ಣು ನೋಡೋಕೆ ಹೋದಾಗ.
ಸರ್, ನಾವು ಅವಾಗಲೇ ಮಾತಾಡ್ತಾ ಇದ್ವಿ ನೀವು ಬರೋದಕ್ಕಿಂತ ಮುಂಚೆ.
ಹಾಂ
ಅದನ್ನೇ ನಾನು ಹೇಳ್ತಾ ಇದ್ದೆ, ನಮ್ಗಳಿಗೆ ನಾವಲ್ಲಿ ಅಷ್ಟು 30 ದಿನ ಎಲ್ಲ ಇದ್ದು ಆ್ಯಕ್ಟ್ ಮಾಡಿರೋರ್ಗೆನೆ ಕೆಲವೊಂದು ಸೀನ್ಸ್ಗಳು ನೆನಪಿಲ್ಲ.
ಹಾಂ ಹಾಂ
ಎಷ್ಟೊಂದು ಸಿನಿಮಾ ಕುತ್ಕೊಂಡು ನೋಡಿದ್ದು ಕೆಲವೊಂದು ಪಾಯಿಂಟ್ಸ್ ಅಬ್ಸರ್ವೇಷನ್ ಮಾಡಿಲ್ಲ.
ಹ್ಞೂ
ಬಟ್ ನೀವು ಅದೆಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡಿ ಪ್ರತಿಯೊಂದನ್ನು ಹೈಲೈಟ್ ಮಾಡಿದ್ರೆ, ಇದು ಉತ್ಪ್ರೇಕ್ಷೆಗೆ ಹೇಳ್ತಾ ಇಲ್ಲ ಸರ್.
ಹ್ಞೂ
it's like ನೀವು ಹೊಸಬ್ರನ್ನ ಯಾವ ರೀತಿ ಕರ್ಕೊಂಡು ಹೋಗ್ತಿದ್ದೀರಾ, ಅವರಲ್ಲಿರೋ ಟ್ಯಾಲೆಂಟ್ನಷ್ಟೇ ಯಾವ ಥರ ಗುರುತಿಸ್ತಿದ್ದೀರಾ ಅಲ್ವಾ?
ಹಾಂ
ನಿಜವಾಗ್ಲೂ ನಾವೆಲ್ಲ ಧನ್ಯರು ಹೇಳ್ಬೇಕು ಅಂತ ಅಂದ್ರೆ.
ಇಲ್ಲ ಇಲ್ಲಪ್ಪ, ನನಗೀಗ ನೋಡಮ್ಮ, ಇಲ್ಲಿ ಕಲೆಯಲ್ಲಿ ಯಾರು ದೊಡ್ಡವರು ಚಿಕ್ಕವರಿಲ್ಲ. ಕಲಾವಿದರಂದೆಲ್ಲ ಕಲಾವಿದರೆ.
ಅಷ್ಟೇ.
ಇಲ್ಲಿ ಯಾರು ಹೀರೋನೂ ಇಲ್ಲ, ಹೀರೋಯಿನ್ನೂ ಇಲ್ಲ. ಹೀರೋನು ಕಲಾವಿದನೇ, ಹೀರೋಯಿನ್ನು ಕಲಾವಿದನೇ. ನನಗೂ ವಯಸ್ಸಾಗತ್ತೆ, ನಿನಗೂ ವಯಸ್ಸಾಗತ್ತೆ. ನಾನು ಕಾಯಿಲೆ ಬೀಳ್ತೀನಿ, ನೀನು ಕಾಯಿಲೆ ಬೀಳ್ತೀಯ ಅಲ್ವಾ?
ಸೀರಿಯಸ್ಲಿ ಸರ್,
ಕರೆಕ್ಟ್ ಅಲ್ವಪ್ಪ? ಅದು ಬಿಟ್ಟು ಬೇರೆ ಏನು ಉಳ್ಕೊಳತ್ತೆ ಇಲ್ಲಿ?
ನಿಜ.
ವಯಸ್ಸಾದ್ಮೇಲೆ ಏನಾಗುತ್ತೆ, ಮನುಷ್ಯ ಅವನೆಂಥ ಮನುಷ್ಯ, ಗಂಡಾಗಲಿ ಹೆಣ್ಣಾಗಲಿ, ಒಂದು ಕೆಟ್ಟ ಸ್ಥಿತಿಗೆ ಬಂದು ಯಾರೂ ನೋಡೋಕ್ಕಾಗದ ಸ್ಥಿತಿಗೆ ಬಂದು ಹೊಟ್ಟೋಗ್ತೀವಿ. ಇದು ಮನುಷ್ಯನ, ಎಲ್ಲ ಮನುಷ್ಯನ ಗುಣ. ಸೊ ಹಂಗಾಗಿ ಇವೆಲ್ಲ ಟೆಂಪ್ರರಿ,
ಸತ್ಯ ಅದು.
ಆಯಿತಾ? These all things are temporary. ಏನಂದರೆ ನಮಗೆ ನಾವು ಎಷ್ಟೋ ಜನಗಳ ಪೇಯ್ನ ರೆಪ್ರೆಸೆಂಟ್ ಮಾಡ್ತೀವಿ. ಸೊ ಹಂಗಾಗಿ ನಮ್ಗೆ ಅದೊಂದು ಕೆಲಸ, ಆ ಕೆಲಸ ನಾವು ಶ್ರದ್ಧೆಯಿಂದ ಮಾಡಬೇಕಷ್ಟೇ.
ಕರೆಕ್ಟ್.
ಅರ್ಥ ಆಯ್ತಪ್ಪ? ಈಗ ನಾನು ನಿಮ್ಮದೆಲ್ಲ ಪೇಯ್ನ್ ನಾನು ಹೇಳ್ತೀನಿ ಅಂದರೆ ನನಗೆ ಅದು ಕೆಲಸ, ಅದಕ್ಕೆ ನಾನು ಹೀರೋ ಅಂತಾರೆ.
ಹೌದು ಸರ್,
ಬಟ್ ನಾನು ಕಲಾವಿದನೇ. ಮತ್ತು ಎಲ್ರಿಗೂ ಅಷ್ಟೇ, ಎಲ್ಲ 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 ವಯಸ್ಸಿದ್ದಾಗ ಚೆನ್ನಾಗಿ ಕಾಣ್ತೀವಿ, ವಯಸ್ಸಾದ್ಮೇಲೆ ನೋಡೋಕ್ಕಾಗಲ್ಲ. ಆಮೇಲೆ ಒಂದು ಬ್ಯೂಟಿಫುಲ್ ಎಂಡ್ ಆಗುತ್ತೆ ಗೊತ್ತಾ?
ಅದು ನಿಜ.
ಆವಾಗ ಯಾವ ಹೀರೋಯಿನು ಇರಲ್ಲ, ಯಾವ ಹೀರೋಯಿನ್ನು ಇರಲ್ಲ, ಯಾವ ಸ್ಟಾರ್ಡಮ್ಮು ಇರಲ್ಲ. ಉಳ್ಕೊಳ್ಳೋದೊಂದೇ ನಿನ್ನ ಕೆಲಸ ಒಂದು.
ಕೆಲಸ.
ಆ ಕೆಲಸ ಕಲಾವಿದನ ಕೆಲಸ ಏನು ರೆಪ್ರೆಸೆಂಟ್ ಮಾಡೋದು. ಈಗ ಆನೆಸ್ಟಾಗಿ ಇಲ್ಲಿವರೆಗೂ ಮಾತಾಡಲಿಲ್ಲ, ಈಗ ಹೇಳ್ತೀನಿ, ದಯವಿಟ್ಟು ಯಾರೇ ಪ್ರೀತಿ ಮಾಡುವಂಥ ಲವರ್ಸ್ಗಳಿಗೆ ದಯಮಾಡಿ ತೊಂದರೆ ಕೊಡಬೇಡಿ ಯಾರೂ. ಅದು ತಾಯಿ ಆಗ್ಬೋದು, ತಂದೆ ಆಗ್ಬೋದು, ಸೋದರ ಮಾವ ಆಗ್ಬೋದು, ತಮ್ಮ ಆಗ್ಬೋದು. ಈ ಸಿನಿಮಾಲಿ ನಡೆಯುವಂಥ ಆ ಒಂದು ಕೊನೆ ವಿಷಯ ನಾನು ಎಂಡಲ್ಲಿ ಮಾತಾಡ್ತೀನಿ, ಮತ್ತು ಎಲ್ಲರ ಬಗ್ಗೆನೂ ಮಾತಾಡ್ತಾ ತುಂಬ ಪೇಯ್ನ್ಫುಲ್ ಅನಿಸುತ್ತೆ. ನೋಡ್ತಾ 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 ನೋಡ್ತಾ, ಏ ಏನಯ್ಯ ಇದು ನನ್ನ ಮನೇಲಿ ನಡೆದೋಯ್ತಲ್ಲಯ್ಯ, ನನ್ನ ಮನೇಲಿ ನಡಿಬಾರ್ದಯ್ಯ, ಅಥವಾ ಅಕ್ಕಪಕ್ಕದಲ್ಲಿ ನನ್ನ ಪರಿಚಯದ ಮನೇಲೂ ಆಗಬಾರ್ದಪ್ಪ ಇದು ಅನ್ನೋದು ಕರ್ಕೊಂಡು ಹೋಗ್ತಾ ಇರತ್ತೆ. ಆ್ಯಸ್ it is ನಮ್ಮ ಇವ್ರು ಬರ್ತಾರೆ, ಸ್ವೀಟಿ ಅವರು. ಸ್ವೀಟಿ ಅವ್ರು ಬಂದಾಗ ದೇವರು ನನ್ನ ಕೈಗೆ ಸಿಕ್ಕಿದೆ, ಸಲಗಾಲಿ ಭೀಮಾಲಿ ಸಿಕ್ಕಿದಿದ್ರೆ ಇಡೀ ಥಿಯೇಟ್ರ್ ಎದ್ದು ನಿಂತ್ಕೋಬೇಕಾಗುತ್ತೆ.
ತುಂಬ thanks sir.
ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರಮ್ಮ. ಎಲ್ರಿಗೂ ಮೊನ್ನೆ ಕೇಳಿದ್ರು, ಏನು ಸರ್ ಯಾರಿಗೂ I love you ಅಂದ್ಬಿಟ್ಟಿದ್ರೆ ಎಷ್ಟು ಜನಕ್ಕೆ ಅಂತೀರ ಅಂತ.
ಹೌದು ಸರ್, ತುಂಬ ಜನ ನಿಮ್ಮ ಫ್ಯಾನ್ಸ್ ಎಲ್ಲರೂ ಮೆಸೇಜ್ ಮಾಡಿದ್ರು, ಅದು ನನಗೆ ತುಂಬ ಖುಷಿ ಆಯಿತು ನಿಜವಾಗ್ಲೂ.
ಇರ್ಲಿ ಮಾಸಿ, ನಾನು ನಿಮ್ಗೆ ಅವಾಗಲೇ ಹೇಳ್ದೆ ನಾನು ಬಿಫೋರ್ ಇದು ಆಗೋಕ್ಕಿಂತ ಮುಂಚೆ. ಸೊ ಯಾವುದನ್ನು ತಲೆಗೆ ತೊಗೊಳ್ದಿರ ಆರಾಮಾಗಿರಿ, ಜಸ್ಟ್ ಎಂಜಾಯ್ the moment ಅಷ್ಟೇ.
ಎಸ್, ಹೌದು
I believe in that ಯಾವಾಗಲೂ. ಮಿಕ್ಕಿದ ಯಾವುದು ತೊಗೋಬೇಡಿ. ನಿಮ್ಮ ಪಾತ್ರದ ಬಗ್ಗೆ ಹೇಳ್ಬೇಕಂದ್ರೆ ನಾನು ಫಸ್ಟು ನೋಡ್ತಾ ಇದ್ದೆ, ಆಮೇಲೆ ನೀವು ಮನೆಗೆ ಬಂದು ಮಾತು
ಹೌದು.
ನಗು ನಂಗೆ ಶುರು ಆಗೋಯ್ತು ಅವಾಗಿಂದ. ಆಮೇಲೆ ನೀವು ಯಾವಾಗ ಎಂಟ್ರಾದ್ರೂ ನಗು ನನಗೆ. ಅದು ನಿಮಗೆ ಗೊತ್ತಿಲ್ದಂಗೆ ದೇವರು ಪ್ರತಿಯೊಬ್ಬರಲ್ಲೂ ಏನೋ ಒಂದು ಶಕ್ತಿ ಕೊಡ್ತಾರೆ ಅನ್ನೋಕ್ಕೆ ಇವರ ಬೆಸ್ಟ್ ಎಕ್ಸಾಂಪಲ್ to me,
ತುಂಬಾ thanks sir.
ಹೌದು sir.
best example. ನಿಮ್ಗೆ ಗೊತ್ತಿಲ್ಲ, ಹೆಣ್ಮಕ್ಳಲ್ಲಿ ಕಾಮಿಡಿ ಮಾಡೋರು ಕಡಿಮೆ.
ಹೌದು.
ಯಾರಿದ್ದಾರೆ ಹೇಳಿ?
ಹೌದು ಸರ್.
ನೀವು ಯಾವಾಗ ಎಲ್ಲೇ ಹೋದರೂ ಸಾಧು ಕೋಕಿಲ ಅಂತೀವಿ,
ಹೌದು ಸರ್.
ಹ್ಮ್ ಹ್ಮ್
because ಅವ್ರು ನೋಡಿದ್ರೆ ನಗುನೇ ಬಂದ್ಬಿಡುತ್ತೆ ಅವ್ರು ನೋಡಿದ ತಕ್ಷಣ.
ಹೌದು ಹೌದು.
ಆಮೇಲೆ ಅವ್ರು ಆ್ಯಕ್ಟ್ ಮಾಡ್ತಾರೆ ಅಂದರೆ ಅಯ್ಯೋ ಕುತ್ಕೊಳ್ಳೋಕೆ ಆಗಲ್ಲ, ಅಷ್ಟು ನಗ್ತೀವಿ. ಆ ಥರದ್ರಲ್ಲಿ ಆ ಥರದ್ದೊಂದು ಒಳ್ಳೆ ಟ್ಯಾಲೆಂಟು ನಿಜವಾಗ್ಲೂ ಅವ್ರಿಗಿದೆ.
ವಾವ್,
ನಾನು ಅದೇ ಹೇಳ್ತಾ ಇದ್ದೆ ಸರ್ ಅವರಿಗೆ, ಅವರು ನಾನ್ ಆಕ್ಟರ್ ಆಗಿ ಅಂದ್ರೆ ಲೈಕ್ ಅವರು ಆರ್ಟಿಸ್ಟ್ ಅಲ್ಲ, ಯಾವತ್ತು ಯಾವ ಸಿನಿಮಾಗಳಲ್ಲೂ ಮಾಡಿಲ್ಲ.
ಅಯ್ಯೋ ಅಮೇಝಿಂಗ್ ಅಮ್ಮ.
ಮಾಡಿಲ್ಲ ಸರ್, ಫಸ್ಟ್ ಟೈಮ್.
ನಾವು ಅದೇ ಹೇಳ್ತಾ ಇದ್ದೆ, ನಾವು ಕಾಮಿಡಿಯನ್ಗಳಾಗಿ ಕಾಮಿಡಿ ಡೈಲಾಗ್ ಮುಖಾಂತರ ನಾವು ಜನ ನಗಿಸ್ಬೇಕೇ ಹೊರತು.
ಹೌದೌದು. ಇಲ್ಲ, actually see, you are a serious actor, I tell you ಮಾ. ನಾನು ನಿಂದೆಲ್ಲ ಕಾಮಿಡಿ ನೋಡಿದ್ದೀನಿ, but if you become serious ಅಲ್ಲಪ್ಪ, ಸಖತ್ತಾಗಿರುತ್ತೆ,
ಏ yes sir,
performer.
ಸಖತ್ತಾಗಿರುತ್ತೆ. ನನಗೇನೋ ಅಂತ ಅವಕಾಶ ಸಿಕ್ಕರೆ ಖಂಡಿತವಾಗ್ಲೂ ಮಾಡಿಸ್ತೀನಿ.
thank you sir, thank you.
ಗೊತ್ತಿಲ್ಲ, ಟ್ರೈ ಮಾಡಿ ಮಾಡಿಸ್ತೀನಿ ನಾನು. ಅದು ಬಿಟ್ಟು ಇವಾಗ ನಿಮ್ದು ಏನು ಟೀಮ್ ಇದೆ, ಈ ಥರದ್ದೇ ಒಂದು ಬ್ಯೂಟಿಫುಲ್ ಈ ಫ್ಯಾಮಿಲಿ ಮೇಲೆ ಇರುವಂಥ ಒಂದು ಕತೆಗೆ ಫಿಕ್ಸ್ ಆಗಿ ಫಸ್ಟು ಇದು ಚೆನ್ನಾಗಾಗತ್ತೆ.
ಖಂಡಿತ ಸರ್.
ಚೆನ್ನಾಗಾದ್ಮೇಲೆ ಇದ್ರದ್ದೇ ಇನ್ನೊಂದು ಡ್ರೈವ್ ತೊಗೊಂಡೋಗೋಣ, ಫ್ಯಾಮಿಲಿ ನಡೆಯುವಂಥ ಕತೆ ಇನ್ನೊಂದು ಡ್ರೈವ್ ತೊಗೊಂಡೋಗೋಣ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ನಾನು ಜೊತೆ ಕೂರ್ತೀನಿ, ಒಂದಷ್ಟು ಕೂತು ಡಿಸ್ಕಸ್ ಮಾಡಿ ಮಾಡೋಣ ಅದನ್ನು, ಅಲ್ವಾ? ಆಮೇಲೆ ಆ್ಯಸ್ it is Sweety ಅವ್ರು ಮಾಡೋದು ನನಗೆ ಗೊತ್ತಿಲ್ಲ ರೀ, ನೀವು ಅವ್ರ ಯಜಮಾನ್, ನಿಮ್ಮ ಹೆಂಗಸ್ರು ಅಂತಾರಪ್ಪ.
ಇಲ್ಲ ಸರ್, ಅವ್ರ ಪ್ರೊಡ್ಯೂಸರ್, ನಾನು ಆರ್ಟಿಸ್ಟೇ ಸರ್.
ಸಂಬಳ ಕೊಟ್ರೆ ಹೇಳಿ ಸರ್.
ಹೌದು, ಸಂಬಳನೂ ಕೊಟ್ಟಿಲ್ಲ ಸರ್ ಅವರು.
ಹಾಂ, ಚಪ್ಪಲ ಕದಪ್ಪ ನನಗೆ.
ಪರವಾಗಿಲ್ಲ ಸರ್, ಹೆಂಗೋ ಅವ್ರು ಹೇಳಲ್ಲ ಸರ್.
ನಾನು ಇಷ್ಟಪಟ್ಟಿದ್ದು ನಿಮ್ಮ ಕ್ಯಾರೆಕ್ಟರ್ನ.
Wow, super.
ತುಂಬಾ thanks. ಹೌದು,
ಸರ್, ಇಂಟರ್ವೆಲ್ ಆದ್ಮೇಲೆ ಏನ್ ಸ್ವೀಟಿ ಅಕ್ಕ ಸ್ವೀಟಿ ಅಕ್ಕ ಅಂತ ಕರೀತಿದ್ದಾರೆ.
ಸ್ವೀಟಿ ಅಕ್ಕ. ಹೌದು ಹೌದು ಸರ್.
ಇದನ್ನ ಇಲ್ಲೂ ಥಿಯೇಟ್ರಲ್ಲಿ ತುಂಬ ಎಂಜಾಯ್ ಮಾಡ್ತಾರೆ. ತುಂಬ ಅವ್ರು ಏನೋ ನಮ್ಮ ಹಂಗೆ ದೇವರು ಇವಾಗ ಯಾರ್ಯಾರಿಗೆ ಏನೇನು ಬರ್ದಿರ್ತಾನೆ ಗೊತ್ತಿಲ್ಲ, ಯಾರ ಹಣೆ ಬರ ಏನು ಅಂತ ಗೊತ್ತಿಲ್ಲ.
ಹೌದಾ ಸರ್? ಹ್ಮ್. ಹಾಂ,
ಅದು ಇಲ್ಲಿ ಋಣ ಬರೆದಿದ್ರೆ ಸಿನಿಮಾ ಅಲ್ಲಿ ಅಟ್ಲೀಸ್ಟು ಅವರ ಲೈಫಲ್ಲಿ ಸಾಯೋಕ್ಕಿಂತ ಮುಂಚೆ ಒಂದು ದಿವಸ ಆದರೂ ಆ್ಯಕ್ಟ್ ಮಾಡಿಬಿಟ್ಟು ಸಾಯ್ತಾರಂತೆ. ಅದು ಸಿನಿಮಾ ಋಣ.
ಹೌದು
ಸಿನಿಮಾನ ನಾವು ಯಾವಾಗ ಅದಕ್ಕೆ ದೇವ್ರಿಗೆ ಹೋಲಿಸ್ತೀವಿ, ನೋಡೋರ್ನ ದೇವ್ರಿಗೆ ಹೋಲಿಸ್ತೀವಿ, ಅದು ಋಣ ಅಂತೆ. ಒಂದು ಡೇ ಆದರೂ ಒಂದು ಆ್ಯಕ್ಟ್ ಮಾಡ್ತಾರೆ. ಒಂದು ನಾಯಿಗೆ ಋಣ ಇದ್ದರೂ ಕೂಡ ಬಂದು ಅದು ಆ್ಯಕ್ಟ್ ಮಾಡುತ್ತೆ.
ಯಾವುದೋ ಜನ್ಮದ್ದು ಋಣ ಅದು. ಹಾಗೆ ಸಿನಿಮಾ is most powerful. ನೋಡಿದ್ದೀರಾ, ಸಿನಿಮಾ ಎಷ್ಟು ಪವರ್ಫುಲ್ಲು ಅಷ್ಟೇ ಡೇಂಜರಸ್ಸು.
ಹೌದು ಸರ್.
ನೋಡೋರು ಕಣ್ಣಿಗೆ ಇವರೇನು ಸಿನಿಮಾದವರು ಹಂಗೆ ಹಿಂಗೆ ಅನ್ಕೋತಾರೆ. This is very very dangerous and very precious, ಎರಡೂ ಇದೆ ಇದು ಸಿನಿಮಾ.
ಹೌದು.
ಸೊ ಹಂಗಾಗಿ ಅದು ಆ ಒಂದು ಆಲ್ ಗುಡ್ ವೈಬ್ಸ್ ಈ ಸಿನಿಮಾ ಮೇಲಿದೆ. ಅದು ಬಿಟ್ಟು ಪಾಪ ನನಗೆ ಆತನ ನೋಡಿದೆ, ಏ ಇವ್ನಿಗೆ ಒಂದ್ರಲ್ಲಿ ಕಂಟಿನ್ಯೂಟಿ ಇಲ್ಲ. ನೀನು ಕೂತಾಗ ಗೊತ್ತಾ, ಮಾಡಿ ಮೇಲೆ ಕೂತ್ ಮಾಡೋ ಕೂದಲು ಜಾಸ್ತಿ ಇತ್ತು, ಆಮೇಲೆ ಇಮಿಡಿಯೇಟಾಗಿ ಕಂಟಿನ್ಯೂಟಿ ಇಲ್ಲ. ಕರೆಕ್ಟಾ?
ಹ್ಞೂ, ಹೌದು ಹೌದಣ್ಣ.
ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಸರ್ ನಿಮಗೆ.
ಪಿನ್ ಟು ಪಿನ್ ಹೇಳ್ತಾ ಇದ್ರಿ
ಕರೆಕ್ಟಾ?
ಹ್ಞೂ ಹ್ಞೂ,
ಸರ್ ನೀವು.
ಯಾವ ಶಾರ್ಟ್ ಹೇಳು?
ಅದು ಕೇರಂ ಮಾಡ್ತಿರ್ತಲ್ಲಣ್ಣ ಅವಾಗ.
ಹಾಂ, ಆವಾಗ ಕ್ಲೋಸಲ್ಲಿ ಒಂಥರ ಇದೆಯಾ, ವೈಡ್ ಓಪನ್ ಮಾಡಿದ್ರೆ ಒಂಥರ ಇದೆಯಾ, ಹೇರ್ ಸ್ಟೈಲ್ ಫುಲ್ ಚೇಂಜ್ ಆಗಿತ್ತು.
ಹೌದೌದು, ಸ್ವಲ್ಪ. ಹ್ಞೂ ಹ್ಞೂ, ಹೌದು ಹೌದು, ಸ್ವಲ್ಪ ಕೂಲ್ ಜಾಸ್ತಿ.
ಸರ್, ನೀವು ಏನು ಓದಿದ್ದೀರಾ ಸರ್? ಯಾಕೆ ಗೊತ್ತಾ, ಯೂಶಲ್ ಆಗಿ ಸ್ಟುಡಿಯೋ ಸ್ಟೂಡೆಂಟ್ಸ್ ಇರ್ತಾರೆ ಗೊತ್ತಾ, ಎಲ್ಲಾನು ಪಿನ್ ಟು ಪಿನ್ ಅಬ್ಸರ್ವ್ ಮಾಡ್ಕೊಂಡಿರ್ತಾರೆ.
ಇಲ್ಲ,
ಅಲ್ಲಪ್ಪ, ಏನು ಗೊತ್ತಾ, ಸಿನಿಮಾನ ಅಷ್ಟು ಹಚ್ಕೊಂಡ್ಬಿಟ್ಟಿದ್ದೀವಿ ಸುಮ್ಮನೆ.
ಅದೇ ಸರ್ ನಿಮ್ಮನ್ನ ಇಲ್ಲಿ ತನಕ ತಂದಿರೋದು ಇವತ್ತಿಗೆ.
ಹೌದು, ನಮ್ಗೆ 24 ಗಂಟೆ ಸಿನಿಮಾ ಗೊತ್ತು, ಸಿನಿಮಾ ಬಿಟ್ಟು ಬೇರೆ ಗೊತ್ತಿಲ್ಲ. ಅದು ಬಿಟ್ಟು ಬೇರೆ ಯಾರು ಏನು ನಡ್ಕೊತಾರೋ ಗೊತ್ತಿಲ್ಲ, ಯಾರೇನು ಅಂದ್ಕೊಂಡ್ರು ನನಗೆ ಬೇಕಾಗಿಲ್ಲ, ಆಯಿತಾ? ನನಗೆ ಸಿನಿಮಾ ಒಂದೇ ಗೊತ್ತು. ಆ ಸಿನಿಮಾ ಅಷ್ಟು ಗೊತ್ತಿರೋದಕ್ಕೆ ಒಬ್ರೊಬ್ರದ್ದು ಪಾಯಿಂಟ್ ಮಾತಾಡ್ತೀನಿ ನಾನು. ಯಾಕೆ ಶಾರ್ಟಲ್ಲಿ ಕಂಟಿನ್ಯೂಟಿ ಇಲ್ಲ? ಓ, ಎಲ್ಲ ಪ್ಯಾಚ್ ವರ್ಕ್ ಮಾಡೋರು ಹಾಕೊಂಡ್ಬಿಟ್ಟವ್ರು, ಇದೆಲ್ಲ ಎಡಿಟಿಂಗ್ ಮಾಡಿಬಿಟ್ಟು.
ಲಾಸ್ಟ್ ರೀಶೂಟ್ ಅಲ್ಲಿ ಮಾಡಿರೋ ಒಂದು short sir, close up shot, close up shot.
correct ಅಲ್ವಾ? Correct ಅಲ್ವಾ? ಹಾಂ,
ಹೌದು ಹೌದು ಹೌದು.
ಹೌದು.
ಕಂಟಿನ್ಯೂಟಿ ಇಲ್ಲ ಅಲ್ಲಿ. ಹಾಂ
ಅಬ್ಸರ್ವೇಷನ್
ಅಲ್ಲ, ಒಂದು ಮೈನ್ಯೂಟ್ ಮೈನ್ಯೂಟ್ ಥಿಂಗ್ಸ್ ಕೂಡ ಸರ್. ನಿಮ್ ಸಿನಿಮಾ ಎಷ್ಟು ನೆನಪಿರೋದೇ ನಾ ಅಷ್ಟೊತ್ತು ಮಾತಾಡಿದ್ರಲ್ಲ, ಸೂಪರ್ ಅಂತ ಅನ್ಕೊಂಡೋಣ, ಅದೆಲ್ಲ ಗ್ರೇಟು.
ಹ್ಞೂ ಹಾಂ
ಈ ಇನ್ ಡೀಟೇಲ್ಡ್ ಆಗಿ ಹೋಗಿ ಶಾರ್ಟ್
ಇನ್ ಡೀಟೇಲ್ ಆಗಿ
ಹೌದು.
ಟು ಶಾರ್ಟ್ ಅಲ್ಲಿ ಕಂಟಿನ್ಯೂಟಿ ಮಿಸ್ ಆಗಿದೆ ಅನ್ನೋದು ನಿಜವಾಗ್ಲೂ ನಮ್ಗೆ ವಾವ್ ಅನ್ಸ್ತಾರೆ. ನಮ್ ಸಿನಿಮಾ ಬಗ್ಗೆ ವಿಜಯ್ ಸರ್ ಈ ತರ ಮಾತಾಡೋದು, ಮೈ ಗಾಡ್.
ಹಾಂ, ಅದು ನಾನು ಅಬ್ಸರ್ವ್ ಮಾಡಿದೆ. ಮತ್ತು ತುಂಬ ಒಳ್ಳೆ ಕಲಾವಿದ, ತುಂಬ ಒಳ್ಳೆ ಕಲಾವಿದ.
NSD ಹುಡುಗ ಸರ್.
NSD training sir ಅವರು.
ಹೌದು, ನನಗೆ ಆಮೇಲೆ ಸಿಗಪ್ಪ. ಹಾಂ, ಖುಷಿ ಆಯಿತು. ಆಮೇಲೆ ಇವ್ರ ಬಗ್ಗೆ ಏನು ಮಾತಾಡೋದು ಅಂದರೆ, ಇಲ್ಲಪ್ಪ ನಾನು
ಮಾತಾಡ್ತೀರಾ ಹೊಡಿತೀರಾ ಸರ್?
ಅದೇನಾಗುತ್ತೆ, see that is what called, ಅದು ನಮ್ಮನ್ನು ಆವರಿಸ್ಕೊಂಬಿಟ್ಟಿದೆ, ಆವರಿಸ್ಕೊಳ್ಳುತ್ತೆ ಕೂಡ. ನೀವು ಸಿನಿಮಾ ನೋಡೋರ್ಗೂ ಗೊತ್ತಾಗುತ್ತೆ. ಅಕಸ್ಮಾತ್ ಏನನ್ನ ಕೆಲವರು ಇಲ್ಲ ಇದು OTTಲಿ ಬರಲಿ ಆಮೇಲೆ ನೋಡೋಣ ಅಂತ ಅಂದ್ಕೊಳ್ಳೋರೇ ಇದ್ದರೆ, ಥಿಯೇಟ್ರಲ್ಲಿ ಆಗೋ ಎಕ್ಸ್ಪೀರಿಯನ್ಸ್ ಬೇರೆ,
ಬೇರೆ.
ಹೌದು.
ನೀವು ಒಬ್ಬರೇ ಕೂತ್ಕೊಂಡು ಫೋನಲ್ಲಿ ನೋಡೋದು ಬೇರೆ,
ಬೇರೆ.
ಹೌದು.
ಅಥವಾ ನೀವು ಒಬ್ಬರೇ ಇಬ್ಬರೇ ಇಬ್ಬರು ಮಲ್ಕೊಂಡು ಗಂಡ ಹೆಂಡತಿ ನೋಡೋದು ಬೇರೆ. ಇದನ್ನು ಥಿಯೇಟ್ರಲ್ಲಿ ನೋಡೋದೇ ಮಜಾನೇ ಬೇರೆ. ಸೊ ಥಿಯೇಟ್ರಲ್ಲಿ ನೋಡಬೇಕಾಗಿರೋಂಥ ಸಿನಿಮಾನೇ ಈ ವಿಶೇಷವಾದ ಸಿನಿಮಾ ಇದು.
ಲವ್.
ವೆರಿ ನನಗೆ ಆನೆಸ್ಟ್ಲಿ ಹೇಳ್ಬೇಕಂದ್ರೆ, ನಾನು ಸುಮಾರು ಕತೆಗಳು ಕೇಳಿದ್ದೀನಿ, ಇದು ಸುಮಾರು ಕತೆಗಳು ನೋಡಿದ್ದೀನಿ. ಕ್ಲೈಮಾಕ್ಸ್ ಬಗ್ಗೆ ಮಾತಾಡ್ತೀನಿ ಈಗ. ಸುಮಾರು ವಿಷಯಗಳನ್ನ ನೋಡಿದ್ದೀನಿ. ಎಷ್ಟೋ ಕಡೆ ತಂದೆನೇ ಮಗಳನ್ನ ಸಾಯಿಸಿರೋದು.
ಎಸ್.
ನಾನು ಆಲ್ಮೋಸ್ಟ್ ಈಗ ಸಲಗ ಭೀಮಾ ಎಲ್ಲ ಮಾಡೋವಾಗ ಪ್ರತಿ ಸರಿನೂ ರಿಯಲ್ ವಿಷಯಗಳನ್ನ ಹುಡುಕ್ತಾ ಇರ್ತೀನಿ.
ರಿಯಾಲಿಟಿನೇ ಇಟ್ಕೊಂತೀರ, ಹೌದು.
ಈಗ ಡ್ರಗ್ನ ಹುಡುಕಿದೆ, ಹೌದೌದು, ರಿಯಲ್ ವಿಷಯನ ಹುಡುಕ್ತೀನಿ.
ತುಂಬಾ ರಿಸರ್ಚ್ ಮಾಡಿ ಮಾಡ್ತಿರಲ್ಲ ಸರ್?
ಆ ಥರದ್ದು ನಾನು ಕೇಳಿರೋದೆ ಒಂದು 3-4 ಕೇಸ್ ಇದೆ. ಆಮೇಲೆ ನಾನು ಎಲ್ಲಿ ಯಾವಾಗ ಅಂತ ಹೇಳೋದಿಲ್ಲ, ಸ್ವಂತ ತಾಯಿನೇ ಇದೇ ಥರ ಒಂದು ಲವ್ ಮ್ಯಾಟ್ರಿಗೆ ಹುಡುಗಿ ಸತ್ತೋಗಿತ್ತು, ವಯಸ್ಸು ಹುಡುಗಿ. ಸರಿ, ನಮಗೆ ವಿಷಯ ಗೊತ್ತಾಯಿತು, ಓಡೋಗಿ ನೋಡಿದ್ವಿ. ನೋಡಿದ್ರೆ ಇಲ್ಲ ಇಲ್ಲ ಇಲ್ಲ, ಹ್ಯಾಂಗೆ ಮಾಡ್ಕೊಂಬಿಟ್ಲು ಹ್ಯಾಂಗೆ ಮಾಡ್ಕೊಂಬಿಟ್ಲು ಅಂದ್ರೆ ಅವಾಗಿನ್ನ ಅಷ್ಟು ಪೊಲೀಸು ಇದು ನಮಗೆ ಸೋಷಿಯಲ್ ಮೀಡಿಯಾ ಇರಲಿಲ್ಲ. This is around 20-30 years back ಏನೋ.
ಹ್ಞೂ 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 ಹ್ಞೂ
ಆಮೇಲೆ ಹೋಗಿ ಹತ್ರಕ್ಕೆ ನೋಡಿದಾಗ ಅಲ್ಲೆಲ್ಲ ಮಾತಾಡ್ಕೊಳ್ಳೋರು ಗುಸು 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 ಅಂತ. ಹತ್ರಕ್ಕೆ ಹೋಗಿ ನೋಡಿದಾಗ ಗೊತ್ತಾಯಿತು, ಪಾಪ ಆ ಹುಡುಗಿಗೆ ಇಲ್ಲೆಲ್ಲ ಪರಿಚಿದ್ಲು ತಾಯಿ. ಸಾಯ್ಸಕ್ಕಿಂತ ಮುಂಚೆ ಹಿಡಿದು ಇಸ್ಕಿ ಕತ್ತೆಲ್ಲನೂ ಎಳೆದಾಡಿದ್ಲು.
ಅದಾದ್ಮೇಲೆ ಹ್ಯಾಂಗ್ ಮಾಡ್ರು?
ಅದಾದಮೇಲೆ ಹ್ಯಾಂಗ್ ಮಾಡಿಬಿಟ್ಟು ಎಲ್ಲ ಬರೋಷ್ಟಕ್ಕೆ ಮುಂಚೆ ಬಾಯಿ ಬಡ್ಕೊಂಡು ಇವಳೆ ಎಳ್ಸಿ ಮಲಗಿಸ್ಬಿಟ್ಟಿದ್ಲು. ಹ್ಯಾಂಗೆ ಮಾಡಿದ್ಲು, ಅಲ್ಲೇ ಇರಬೇಕಲ್ಲ, ಯಾಕೆ ಬಿಚ್ಚಿದ್ವಿ ಅಂತ.
ಹಾ.
ಹ್ಞೂ ಹ್ಞೂ ಹ್ಞೂ
ನನ್ನ ಕಣ್ಣಾರೆ ನೋಡಿ ನಾನು ಅದಕ್ಕೆ ಆ ಸಿನಿಮಾ ನನಗೆ ಇದು ಅಷ್ಟು ಕನೆಕ್ಟ್ ಆಗಿದ್ದು. ನಾನು ತಾಯಿನೇ ಮಗಳನ್ನ ಕೊಂದಿದ್ದು, ನೀನು ಯಾಕೆ ಅವನ್ನ ಪ್ರೀತಿಸಿದೆ ಅಂತ.
ಹ್ಮ್ ಹ್ಮ್.
ಸೊ ನಾವೆಲ್ಲ ಚಿಕ್ಕ ಹುಡುಗರಲ್ವಾ, ಎಲ್ಲ ಮಾತಾಡ್ಕೊಳ್ಳೋರು ಅಕ್ಕಪಕ್ಕದ ಮನೆಯವರು, ಏಯ್ ಬನ್ರಿ ರೀ, ಅದೇನು ನೇಣು ಹಾಕೊಂಬಿಟ್ರೆ ಆ ಹುಡುಗಿ ಹಂಗೆ ಕತ್ತಿಗೆ ಇದಿರ್ಬೇಕಲ್ವಾ, ಅದು ಹೆಂಗ್ರಿ ಮಾರ್ಕೋದು, ನೋಡಿದ್ರೆ ಹತ್ರ ಹೋಗಿ ಅಂತ. ಆವಾಗ ಅಬ್ಸರ್ವ್ ಮಾಡಿದ್ರೆ ಇಲ್ಲೆಲ್ಲ ಪರ್ಚಿದ ಮಾರ್ಕೆಟ್ ಪಾಪ, ಎಲ್ಲ ಚಿಕ್ಕ ಚಿಕ್ಕ ಚರ್ಮ ಸುಲಿಯುತ್ತಲ್ಲಮ್ಮ, ಹಂಗೆ ಸುಲಿದೋಗಿತ್ತು.
ಹ್ಮ್.
ನಾನು ಲೈವಲ್ಲಿ ನೋಡಿದ್ದು ಒಂದು ಡೆತ್ ಅದು. ಆ ಹುಡುಗಿ ತಾಯಿಗೆ ವಿರುದ್ಧವಾಗಿ ಯಾರೋ ಇನ್ನೊಬ್ಬನ್ನ ಲವ್ ಮಾಡಿಬಿಟ್ಟಿದ್ಲು ಅಂತ.
ಬಾ.
ಅದು ನನಗೆ ಇಲ್ಲಿ ಕನೆಕ್ಟ್ ಆಗೋಯ್ತು. ನೀವೆಲ್ಲ ಮಾತಾಡೋವಾಗ ಅಯ್ಯಯ್ಯೋ ದೇವರೇ, ಏನಯ್ಯ ಇದು ಹಿಂಗೆ ಹೋಗ್ತಿದೆ ಇದು ಸಿನಿಮಾ ಅಂದಾಗ ನನಗೆ ನಿಜವಾಗ್ಲೂ ಅಳು ಬಂತು, ನನಗೆ ನಿಜವಾಗ್ಲೂ ಅನ್ನಿಸ್ತು, ಥು, ಯಾರಾನ ಅಕಸ್ಮಾತ್ ಪ್ರೀತಿಸ್ತಾರೆ ಅಂದರೆ ಬಿಟ್ಬಿಡಿ, ಅವ್ರು ಬದುಕೊಂಡ್ಲಿ, ತೊಂದರೆ ಕೊಡಬೇಡಿ. ಅವ್ರ ಹಣೆ ಬರ ನೀವ್ಯಾರು ಬರೆಯೋದಕ್ಕೆ, ಅವ್ರ ಹಣೆ ಬರ ಇದ್ದರೆ ಅದು ನಡ್ಕೊಂಡು ಹೋಗುತ್ತೆ, ಇಲ್ಲಾಂದರೆ ಯಾರು ಏನು ಮಾಡೋಕ್ಕಾಗಲ್ಲ ಅನ್ನೋದು ನನಗೆ ಸೀರಿಯಸ್ಸಾಗಿ ಹೊಡೆದಿದ್ದು ಈ ಸಿನಿಮಾಯಿಂದ. ಲೈಕ್ ಅದಕ್ಕೋಸ್ಕರ ನಿಮ್ಮ ಸಿನಿಮಾ ಬಗ್ಗೆ ಅಷ್ಟೊಂದು ಮಾತಾಡ್ತಾ ಇದ್ದೀನಿ ನಾನು. ಇಲ್ಲಾಂದರೆ ನೀವು ಹೇಳಿ, ನಿಮ್ಮ ಹೆಸರು ಹೇಳಿ, ನಿಮ್ಮೂರು ಯಾವುದು, ಅದೇನು ಇದೇನು ಅಂತ ಕತೆ ಕಳಿಬೋದಾಗಿತ್ತು ಅಲ್ವಾ?
ಹೌದು ಹೌದು.
ಹೌದು ಸರ್, ಹೌದು. ಸಿನಿಮಾ ಬಗ್ಗೆ ಏನೋ ಮಾತಾಡ್ತಿದ್ರ ಆಗ್ಲಿಂದ.
ಹೌದೌದೌದು. ಆಮೇಲೆ ನಾನು ನೋಡಿರೋದಷ್ಟು ಕೇಸ್ಗಳಲ್ಲಿ ಸರ್, ತಾಯಿನೇ ಮಗಳನ್ನ ಕೊಂದಿರೋ ಕೇಸ್ ನೋಡಿದ್ದೀನಿ ನಾನು ಲೈವಲ್ಲಿ ನೋಡಿದ್ದು. ಇನ್ನೊಂದಷ್ಟು ಈ ಕೆಟ್ಟ ಜಾತಿ ವ್ಯವಸ್ಥೆ ಮರ್ಯಾದಾ ಹತ್ಯೆಯಲ್ಲಿ ಸುಮಾರು ಹೆಣ್ಮಕ್ಳನ್ನ ಒಡೆದು ಒಡೆದು ಸಾಯಿಸ್ಬಿಟ್ಟಿದ್ದಾರೆ.
ಮರ್ಯಾದಾ ಹತ್ಯೆ, ಮರ್ಯಾದಾ ಹತ್ಯೆ.
ಅದನ್ನು ಕಣ್ಣಾರೇನೋ ಕೇಳಿದ್ವಿ.
ಈ ಹಿಂದೆ ನಡೀತಿತ್ತು ಅಂತಾರೆ, ಈಗಲೂ ನಡೆಯುತ್ತೆ ಸರ್, ಆದ್ರೆ ಜನ ಹೈಲೈಟ್ ಮಾಡಲ್ಲ ಅಷ್ಟೇ ಅದನ್ನ.
ಈಗಲೂ ನಡೀತಿದೆ ಅಮ್ಮ. ಹೈಲೈಟ್ ಮಾಡಿ ನೀನು ನಂಬೋದಿಲ್ಲ, ಇವತ್ತಿಗೂ ಆ ಕೆಟ್ಟ ಜಾತಿ ವ್ಯವಸ್ಥೆ ಇದೆ.
ಇದೆ.
ಇವತ್ತಿಗೂ ಅವ್ನು ಯಾರೋ ಪ್ರೀತಿಸ್ದ ಅಂತ ಆ ಮಕ್ಕಳಿಗೆ ವಿಷ ಹಾಕ್ತಾರೆ, ಇಲ್ಲಾಂದರೆ ಆ ಹುಡುಗಿನ ಬೈದಲ್ಲಿ ಇಟ್ಟು ಥ್ರೆಟ್ ಮಾಡಿ ಅದನ್ನು ಎದುರಿಸಿ ನಾವು ಜೀವ ಕಳ್ಕೊಂಬಿಡ್ತೀವಿ ಅಪ್ಪ ಅಮ್ಮ ಅಂತೇಳಿ ವಿಷ ಎಲ್ಲ ಅವ್ರು ಕುಡಿದು ಇವ್ರಿಗೆ ಡ್ರಾಮಾ ಮಾಡಿಸಿ ಅವ್ರನ್ನ ಇವತ್ತಿಗೂ ನಡೀತಾ ಇದೆ ಅದು.
ಹ್ಮ್ ಹ್ಮ್.
ಅಯ್ಯೋ.
ಸೊ ಈ ಥರದ ಒಂದು ಮೂಮೆಂಟಲ್ಲಿ ಏ ಇದಾಗಬಾರ್ದು ಅನ್ನೋದು, ಅಂದರೆ ಇವಾಗ ಏ ಬಿದೋಗ್ಬಿಡ್ತೀಯ ಅಲ್ಲಿ ಹೋದರೆ ಹುಷಾರಾಗಿರು ಅಂತ ಅಪ್ಪ ಅಮ್ಮ ಹೇಳ್ತಾರೆ. ಅದೇ ಥರ ನೀವಿಬ್ಬರು ಏನು ಹೇಳಿದ್ದೀರಾ, ಹುಷಾರಾಗಿರಿ ಬಿದೋಗ್ಬಿಡ್ತೀರಾ ಪ್ರೀತಿ ಮಾಡುವಾಗ, ಬಿದ್ದೋಗ್ಬೇಡಿ ಅಂತ ಹೇಳಕ್ಕೆ ಇದೊಂದು ಕಲ್ಲು ಸಾಕ್ಷಿಯಾಗಿ ಇಟ್ಕೊಂಡಿರ್ತೀರ. ಎಸ್, ಸಿನಿಮಾ ಬಗ್ಗೆ ನಾನೇ ತುಂಬ ಮಾತಾಡ್ಬಿಟ್ಟೆ, I am sorry, ದಯಮಾಡಿ ಕ್ಷಮಿಸಿ.
TV12 Kannada, ಇದು ಕನ್ನಡಿಗರ ಧ್ವನಿ.